Welcome back. ರಾಜ್ಯದಲ್ಲಿ ಹಿಜಾಬ್ ಗಲಾಟೆ ಕಡಿಮೆಯಾಗಿತ್ತು. ಈ ಪ್ರಕರಣಕ್ಕೆ ಮತ್ತೆ ಬೆಂಕಿ ಹಚ್ಚಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ವಿರುದ್ಧ ಹರಿಹಾಯ್ದಿದ್ದಾರೆ ಪ್ರಮೋದ್ ಮುತಾಲಿಕ್. ಹಿಜಾಬ್ ವಾಪಸ್ ಪಡೆಯೋಕೆ ಸಿದ್ದರಾಮಯ್ಯ ಯಾರು? ಹೈಕೋರ್ಟ್ ಆದೇಶ ವಾಪಸ್ ಪಡೆಯೋಕೆ ಸಿಎಂಗೆ ಆಗಲ್ಲ. ಗಲಭೆ ಮಾಡೋದಕ್ಕೆ ಹಿಜಾಬ್ ವಾಪಸ್ ಹೇಳಿಕೆಯನ್ನ ಸಿಎಂ ನೀಡಿದ್ದಾರೆ ಅಂತ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಮೋದ್ ಮುತಾಲಿಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರದ ದಾಹ, ವಿಭಜನೆ ನೀತಿ ಸರಿಯಲ್ಲ ಎನ್ನುವಂಥ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನ ಇಲ್ಲಿ ಪ್ರಮೋದ್ ಮುತಾಲಿಕ್ ಮಾಡಿದ್ದಾರೆ. ರಾಜ್ಯದಲ್ಲಿ ಹಿಜಾಬ್ ಪ್ರಕರಣ ಏನಿದೆ, ಹಿಜಾಬ್ ವಿವಾದ ಒಂದು ಕಡೆಯಲ್ಲಿ ತಣ್ಣಗಾಗಿತ್ತು. ಮತ್ತೆ ವಿವಾದದ ಕಿಡಿ ಹಚ್ಚಿದ್ದು ಇಲ್ಲಿ ಮುಖ್ಯಮಂತ್ರಿಗಳೇ ಸ್ವತಃ ಈ ವಿವಾದಕ್ಕೆ ಮತ್ತೆ ಕಿಡಿ ಹಚ್ಚಿದ್ದಾರೆ ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಜಾಬ್ ವಾಪಸ್ ಪಡೆಯೋಕೆ ಸಿದ್ದರಾಮಯ್ಯ ಯಾರು? ಹಿಜಾಬ್ ಏನು ಆದೇಶ ಇದೆ, ಇದನ್ನು ವಾಪಸ್ ಪಡೆಯೋಕೆ ಇವ್ರು ಯಾರು? ಹೈಕೋರ್ಟ್ ಆದೇಶ ವಾಪಸ್ ಪಡೆಯೋಕೆ ಸಿಎಂಗೆ ಆಗೋದಿಲ್ಲ. ಗಲಭೆ ಮಾಡೋಕೆ ಹಿಜಾಬ್ ವಾಪಸ್ ಹೇಳಿಕೆ ಸಿಎಂ ನೀಡಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರದ ದಾಹ, ವಿಭಜನೆ ನೀತಿ ಇದು ಸರಿಯಾದ ಕ್ರಮ ಅಲ್ಲ ಅಂಥೇಳಿ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.